ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ thank you. ಹಾಗೆ ಹೊಸದಾಗಿ ಯಾರೋ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ನಾವು ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು. ಪಡ್ಡು ರೆಸಿಪಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಸೊ ಇವಾಗ ನಾನು ಈ ಲೋಟದಲ್ಲಿ ಅಥವಾ ಈ ಗ್ಲಾಸಲ್ಲಿ ನಾನು 3 ಲೋಟ ಅಕ್ಕಿ ತೊಗೊಳ್ತಿದ್ದೀನಿ. 3 ಲೋಟ ಅಕ್ಕಿ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು 3/4 ಕಪ್ನಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಿದ್ದೀನಿ. ನೋಡಿ, 3/4 ಕಪ್ ತೊಗೊಂಡಿದ್ದೆ ಉದ್ದಿನಬೇಳೆ. ಸೊ ಅದು ಆ ಕಪ್ನಲ್ಲೇ ಅರ್ಧ ಕಪ್ಪು ನಾನು ಏನು ಕಡಲೆಬೇಳೆ ತೊಗೊಂಡಿದ್ದೀನಿ. ಹಾಗೆ ಅದರಲ್ಲೇ 1/4 ಕಪ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ತೊಳ್ಕೊಂಬಿಟ್ಟು ಸೊ ಒಂದು 6 to 7 hours ನಾನು ನೆನೆಸಿಡ್ತೀನಿ. ಸೊ ನಾನು ಬೆಳಗ್ಗೆನೇ ನೆನೆಸಿಟ್ಕೊಂಡಿದ್ದೀನಿ ಅಕ್ಕಿನ. ನೆನೆಸಿಟ್ಕೊಂಡಿದ್ದು ನೋಡಿ, ಇವಾಗ ಅಕ್ಕಿ ನೈಟ್ ನೋಡ್ತಿದ್ದೀನಿ ಇದನ್ನು. ನೋಡಿ ಯಾವ ಥರ ನೆನೆದಿದೆ ಅಂತ ಹೇಳಿ. ಸೊ ಇದನ್ನು ನಾವು ಮಿಕ್ಸಿ ಜಾರ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಇವಾಗ ಮಿಕ್ಸಿಗೆ ಈ ಅಕ್ಕಿನ ಎಲ್ಲ ಹಾಕ್ಕೊಂಡ್ಬಿಟ್ಟು ಯಾವ ಥರ ರುಬ್ಕೊಳ್ಬೇಕು ಅನ್ನೋದು ಕೂಡ ನಾನು ತೋರಿಸ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ನೋಡಿ, ಇದು ದೋಸೆ ಹಿಟ್ಟಿನಷ್ಟು ನುಣುಪಾಗಿರಬಾರ್ದು. ಕೈಯಲ್ಲಿ ಈ ಥರ ಮಾಡಿದರೆ ಸಣ್ಣದಾಗಿ ನುಚ್ಕೊಂಡು ನೋಡಿ, ಈ ಥರ ಕೈಯಲ್ಲಿ ನುಚ್ಚು ನುಚ್ಚು ಸ್ವಲ್ಪ ಸಿಗಬೇಕು, ಆ ಥರ ರುಬ್ಕೊಳ್ಬೇಕು. ಸೊ ಇದು ಒಳಗಡೆ ಮೆತ್ತಗೆ ಹಾಗೆ ಹೊರಗಡೆ ಕ್ರಿಸ್ಪಿ ಆಗೋದಕ್ಕೆ ನಾನು ಏನು ಮಾಡಬೇಕು ಅದನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಹೊರಗಡೆ ಕಲರ್ ಬರೋ ರೀತಿ ಹಾಗೆ ಹೊರಗಡೆ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಹೇಗಿರಬೇಕು ಅನ್ನೋದು ನಾನು ಪಡ್ಡು ಹೇಳ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಇದಕ್ಕೆ ನಾನು ಒಂದು ಅರ್ಧ ಜಾರು ಅನ್ನ ಕೂಡ ಹಾಕ್ಕೊಳ್ತಿದ್ದೀನಿ. ಯಾಕೆ ಹಾಕ್ಕೊಳ್ತೀನಿ ಅನ್ನೋದು ಕೂಡ ಕೊನೆ ಲಾಸ್ಟಿಗೆ ಹೇಳ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಕೊನೆ ತನಕ ನೋಡಿ. ಸೊ ನೋಡಿ, ಇವಾಗ ನಾನು ಮಾರ್ನಿಂಗ್ ಇವಾಗ ಹಿಟ್ಟಿಗೆ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಒಂದು 4 ಈರುಳ್ಳಿ ತೊಗೊಂಡು ಸಣ್ಣದಾಗಿ, ಹಾಗೆ ಅದಕ್ಕೆ ಉಪ್ಪು ಹಾಗೆ ಸ್ವಲ್ಪ ಸೋಡಾ ಹಾಕ್ಕೊಂಡು ನಂತರ ಇದಕ್ಕೆ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಕಾಳು, ಅಂದರೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಕಾಳು, ಹಾಗೆ ಒಂದು 1/4 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಹಾಕೊಂಬಿಟ್ಟು ನುಣ್ಣಗೆ ರುಬ್ಕೊಂಡು ಇವಾಗ ಹಿಟ್ಟಿಗೆ ಕೂಡ ಇದನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಸೊ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಹಿಟ್ಟನ್ನು. ಇದು ದೋಸೆ ಹಿಟ್ಟಿನ ಥರ ತೆಳುವಾಗಿರಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ ಗೊತ್ತಾಗ್ಬೋದು. ಅಂದರೆ ಇಡ್ಲಿ ಮಾಡ್ತೀವಲ್ವ, ಆ ಹದಕ್ಕಿದ್ರೆ ಸಾಕು. ಕಂಪ್ಲೀಟಾಗಿ ರೆಡಿಯಾಗಿ ಇವಾಗ ಹಿಟ್ಟು ರೆಡಿಯಾಗಿದೆ. ಸೊ ಇವಾಗ ಅದನ್ನು ಪಡ್ಡು ಮಾಡಿ ನಾನು ತೋರಿಸ್ತೀನಿ. ನೋಡಿ, ಇವಾಗ ಹಂಚಿಟ್ಕೊಂಡಿದ್ದೀನಿ. ಈ ಹಂಚು ಏನಪ್ಪ ಹೀಗಿದೆ ಅಂದ್ಕೊಳ್ಬೇಡಿ, ಏಕೆಂದರೆ ಇದು ಸುಮಾರು ಒಂದು 50ರಿಂದ 60 ವರ್ಷ ಹಿಂದಿನ ಹಂಚು, ನಮ್ಮ ಅಜ್ಜಿ ಕಾಲದ್ದು. ಸೊ ಇವಾಗ ಪಡ್ಡಿನ ಹಿಟ್ಟು ಇವಾಗ ಎಣ್ಣೆ ಹಾಕೊಂಡ್ಬಿಟ್ಟು ಕಾದ ನಂತರ ಇನ್ನು ಪಡ್ಡಿನ ಹಿಟ್ಟು ಹಾಕ್ಕೊಳ್ತೀನಿ. ನೋಡಿ, ಎಷ್ಟು ನೀಟಾಗಿ ಬರುತ್ತೆ ಅಂತ ಗೊತ್ತಾಗುತ್ತೆ. ನಾನು ಯಾವುದೇ ವಿಡಿಯೋ ಸ್ಕಿಪ್ ಮಾಡಿ ತೋರಿಸಲ್ಲ ನಿಮಗೆ. ಡೈರೆಕ್ಟಾಗಿ ಯಾವ ಥರ ನೋಡಿ ಎಷ್ಟು ನೀಟಾಗಿ ಬರುತ್ತೆ, ಎಲ್ಲಿ ಕೆಳ ಹಿಡಿಯೋದಿಲ್ಲ. ಈ ರೀತಿ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ನಾನು ವಿಡಿಯೋದಲ್ಲಿ ಕೊನೆಯಲ್ಲಿ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಕೊನೆ ತನಕ ನೋಡಿ ಪ್ಲೀಸ್. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ನೋಡಿ, ಮತ್ತೆ ನಾನು ಹಿಟ್ಟು ಹಾಕ್ಕೊಳ್ತಿದ್ದೀನಿ.
ಎಲ್ಲದಕ್ಕೂ ಹಿಟ್ಟು. ಇದು ಹಳೆಯ ಕಾಲದ ಹಂಚು, ಇವಾಗೆಲ್ಲ ನಾನ್ ಸ್ಟಿಕ್ಕಲ್ಲಿ ಮಾಡ್ತಾರೆ, ಎಣ್ಣೆ ಯೂಸ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ. ನಾನ್ ಸ್ಟಿಕ್ ನನಗೆ ಅಷ್ಟೊಂದು ಸರಿಯಾಗಿ ಇಷ್ಟ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ನಾನು ಈ ಹಂಚನ್ನೇ ಯೂಸ್ ಮಾಡ್ಕೊಳ್ತಿದ್ದೀನಿ. ನೋಡಿ ಇವಾಗ ಇದನ್ನು ಯಾವ ರೀತಿ ಬೇಯಿಸ್ಕೊಳ್ತೀನಿ ಅಂತ ನಾನಿಲ್ಲಿ ಎಷ್ಟೊತ್ತು ಬೇಯಿಸ್ಕೊಂಡಿದ್ದೀನಿ ಅಂತ ಪೂರ್ತಿ ವಿಡಿಯೋ ಅದಕ್ಕೆ ತೋರಿಸಿದ್ದೀನಿ. ನೋಡಿ ಹೊಯ್ದುಬಿಟ್ಟು ಮೇಲ್ಗಡೆ ಸ್ವಲ್ಪ ಗೊತ್ತಾಗುತ್ತೆ ಬೇಯ್ಕೊಳ್ತಾ ಬಂದಿರೋದು. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ ನಿಮಗೆ ನೋಡಿ. ಸೊ ಈ ಥರ ಬರಬೇಕು ಅಂದರೆ ಏನು ಮಾಡಬೇಕು ಅಂತಂತ ಹೇಳ್ತೀನಿ. ನಾವು ಕಡಲೆಬೇಳೆ ತೊಗೊಂಡಿದ್ವಲ್ವ ಒಂದು ಅರ್ಧ ಕಪ್ಪು, ಸೊ ಅದನ್ನೆಲ್ಲ ಸ್ವಲ್ಪ ಹಾಕ್ತಾರೆ. ಅದನ್ನು ಜಾಸ್ತಿ ಹಾಕಿದರೆ ಎಷ್ಟು ಜಾಸ್ತಿ ಅಷ್ಟು ಕಲರ್ ಬರುತ್ತೆ ಮೇಲ್ಗಡೆ. ಹಾಗೆ ನಾವು ಲಾಸ್ಟಿಗೆ ರೈಸ್ ಹಾಕ್ಕೊಂಡಿದ್ವಲ್ಲ, ಸೊ ರೈಸ್ ಹಾಕ್ಕೊಂಡ್ರೆ ಒಳಗಡೆ ಸಾಫ್ಟಾಗಿರುತ್ತೆ, ಮೇಲ್ಗಡೆ ಹೀಗೆ ಕ್ರಿಸ್ಪಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹಾಗೆ ಹೇಗಿದೆ ಅಂತ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಎಲ್ಲರಿಗೂ ಮಾಡಿಕೊಟ್ಟಿದ್ದೀನಿ ತಿನ್ನಿ. ಲಾಸ್ಟ್ ನಾನು ಮಾಡುವಾಗ ವೀಡಿಯೋ ಮಾಡ್ಕೊಳ್ತಿರೋದು. ನೋಡಿ ಇಷ್ಟು ಮಾಡಿಟ್ಕೊಂಡಿದ್ದೀನಿ. ಸೊ ನಾನು ಮತ್ತೆ ನಿಮಗೆ ವೀಡಿಯೋ ಮತ್ತೆ ಹಾಕಿ, ಯಾಕಂದರೆ ಕನ್ಫ್ಯೂಸ್ ಆಗಬಾರ್ದು, ಇವರೇನಪ್ಪ ಚೆನ್ನಾಗಿರೋದು ಮಾತ್ರ ಮಾಡ್ತಾರೆ, ನಾನು ಮತ್ತೆ ಮಾಡ್ಕೊಳ್ತಿದ್ದೀನಿ. ಸೊ ನೋಡಿ ಎಷ್ಟು ನೀಟಾಗಿ ಪಡ್ಡು ಎದ್ದೇಳುತ್ತೆ ಅಂತ ನೀವೇ ನೋಡಿ. ನೋಡಿ ಇದನ್ನ ಚಾಕು ಸಹಾಯದಿಂದ, ಚಾಕು ಆದರೆ ತುಂಬ ಇನ್ನೂ ನೀಟಾಗಿ ಎದ್ದೇಳಿಸ್ಬೋದು. ಇದು ಸ್ಪೂನ್ ಆಗಿರೋದ್ರಿಂದ ಸ್ವಲ್ಪ ಹಿಡ್ಕೊಳ್ಳುತ್ತೆ. ಸೊ ನೋಡಿ ಇದು ರೆಡಿಯಾಗಿದೆ. ಇವಾಗ ಇದಕ್ಕೆ ಪಲ್ಯ ಮಾಡೋದು ಹೇಗೆ ಅಂದರೆ, ಸೈಡಲ್ಲಿ ಕಾಯಿ ಚಟ್ನಿ ಹಾಗೆ ಆಲೂ ಪಲ್ಯನ ಮಾಡ್ತಿದ್ದೀನಿ ನಾನು. ಸೊ ಬೇಳೆ ನೆನೆ ಹಾಕೊಂಡ್ಬಿಟ್ಟು ಬೇಳೆ ತೊಳ್ಕೊಂಡು 4 ಆಲೂಗಡ್ಡೆ ಹಾಕ್ಕೊಂಡ್ಬಿಟ್ಟು ಅದನ್ನು ವಿಷಲ್ ಹಾಕಿಸ್ತೀನಿ ಒಂದು 3-4. ಹಾಗೆ ಅದಕ್ಕೆ ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು. ಸೊ ಒಂದು ಪಾತ್ರೆಗೆ ಇವಾಗ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಂದು 3-4 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ನಾನು ಒಟ್ಟಿಗೆ ಹಾಕ್ಕೊಳ್ತೀನಿ. ಸೊ ಟೈಮ್ ಇಲ್ಲ ಅನ್ನೋ ಕಾರಣ ನಿಮಗೆ ಬೇಗ ಬೇಗ ವಿಡಿಯೋ ಮಾಡಿ ತೋರಿಸಿ, ಯಾಕಂದರೆ ನಮ್ಮ ಸೊಸೆ ಒಬ್ಬಳು ಸ್ಕೂಲಿಗೆ ಹೋಗೋಳಿದ್ದಾಳೆ, ಸೊ ಅವಳಿಗೆ ರೆಡಿ ಆಗಬೇಕಲ್ವ. ಸೊ ಹಾಗಾಗಿ ಬೇಗ ಬೇಗ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ನೋಡಿ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಮೊದಲು. ಇದನ್ನು ಒಂದು 5 ಮಿನಿಟ್ಸ್ ಚೆನ್ನಾಗಿ ಹೈ ಫ್ಲೇಮ್ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಂಥ ಫ್ರೈ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ನಾನು ಕಾಯಿ ಚಟ್ನಿ ಕೂಡ ಮಾಡಿದ್ದೀನಿ, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಾಗಾಗಿ ಇವಾಗ ಪಲ್ಯ ಮಾತ್ರ ನಾನು ತೋರಿಸ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಇಲ್ಲಿವರೆಗೂ ಯಾರು ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತಿದ್ದೀನಿ. ಈ ಕಡೆ ನಾನಿವಾಗ ಬೇಳೆ ಬೇಯಿಸ್ಕೊಂಡಿರೋದು ನೋಡಿ, ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಸೊ ಆಲೂಗಡ್ಡೆ ಎಲ್ಲ ತೊಗೊಂಡ್ಬಿಟ್ಟು ಸಿಪ್ಪೆ ಸುಲ್ಕೊಳ್ತಿದ್ದೀನಿ. ಇವಾಗ ಇದನ್ನ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಕಲರ್ಗೆ ಅರಿಶಿನ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಜಾಸ್ತಿನೇ ಹಾಕೊಳ್ಳೋ ಅಗತ್ಯ ಇಲ್ಲ, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತಿದ್ದೀನಿ.
ಇನ್ನು ಎಲ್ಲ ಒಟ್ಟಿಗೆ ಹಾಕಿ ಬೇಯಿಸ್ಕೊಳ್ಬೋದು, ಆದರೆ ಇದು ಯಾವ ಥರ ಆಗಿಬಿಡುತ್ತೆ, ದಾಲ್ ಥರ ಆಗಿಬಿಡುತ್ತೆ. ಹಾಗಾಗಿ ನಾನು ಇದನ್ನು ಸಪ್ರೇಟಾಗಿ ಬೇಳೆನ ಬೇರೆ ಬೇಯಿಸ್ಕೊಳ್ತೀನಿ, ಹಾಗೆ ಟೊಮೆಟೊನೆಲ್ಲ ಬೇರೆ ಫ್ರೈ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ದೋಸೆಗಾದರೆ ಬರೀ ಆಲೂಗಡ್ಡೆ ಪಲ್ಯ ಮಾತ್ರ ಮಾಡ್ಬೋದು. ನಾನು ಪಡ್ಡಿಗೆ ಮಾಡ್ತಿರೋದ್ರಿಂದ ಸೊ ಆಲೂ ಮತ್ತು ಬೇಳೆ ಎರಡು ಒಟ್ಟಿಗೆ ಹಾಕಿ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿದೆ, ನೋಡಿದರೆ ತಿನ್ನಬೇಕು ಅಂದರೆ ಅಷ್ಟು ಚೆನ್ನಾಗಿ ಕಾಣ್ತಿದೆ ಇದು ಪಲ್ಯ. ಸೊ ಉಪ್ಪು ನೋಡ್ಕೊಂಡ್ಬಿಟ್ಟು ನೀವು ಮತ್ತೆ ಹಾಕ್ಕೊಳ್ಬೋದು. ಸೊ ಫೈನಲಿ ಯಾವ ರೀತಿ ರೆಡಿಯಾಗಿದೆ ಅನ್ನೋಂಥ ಕೂಡ ನಾನು ತೋರಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ, ಫೈನಲಿ ಈ ರೀತಿ ರೆಡಿಯಾಗಿದೆ. ದಯವಿಟ್ಟು ನಾನು ಇವಾಗ ಡೆಕೋರೇಟ್ ಮಾಡ್ಕೊಡೋಕೆ ತೋರಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ ಇನ್ನೂ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಹಾಗೂ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.